ನಮಸ್ಕಾರ. ನಮ್ಮ ಇಂದಿನ ವಿಷಯ ಗಾಜು ಏಕೆ ಪಾರದರ್ಶಕ? ಕೆಲವು ವಸ್ತುಗಳ ಮೂಲಕ ಬೆಳಕು ದಾಟಿ ಹೋದರೆ ಬಹುತೇಕ ವಸ್ತುಗಳನ್ನು ಅದು ದಾಟಿ ಹೋಗಲಾರದು. ಇದರ ಆಧಾರದ ಮೇಲೆ ದಾಟಿ ಕಾಣ್ತಕ್ಕಂಥ ಅಂದ್ರೆ ಪಾರದರ್ಶಕ, ಹಾಗೆ ಕಾಣಲಾಗದ ಅಂದ್ರೆ ಅಪಾರದರ್ಶಕ ವಸ್ತುಗಳು ಅಂತಕ್ಕಂಥ ಎರಡು ವಿಂಗಡಣೆಗಳನ್ನ ಮಾಡಲಾಗಿದೆ. ಪಾರದರ್ಶಕತೆ ಮತ್ತು ಅಪಾರದರ್ಶಕತೆಗೆ ಏನು ಕಾರಣ ಅನ್ನೋದನ್ನ ನಾವಿಂದು ತಿಳ್ಕೊಳ್ಳೋಣ. ವೈದ್ಯುತ್ ಕಾಂತೀಯ ತರಂಗಗಳ ವ್ಯಾಪ್ತಿನಲ್ಲಿ ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಅವುಗಳ ವ್ಯಾಪ್ತಿನಲ್ಲಿ ನಾವು ಕಾಣ್ತಕ್ಕಂಥ ಬೆಳಕು ಒಂದು ಸಣ್ಣ ಭಾಗ ಮಾತ್ರ. ಮನುಷ್ಯನ ಕಣ್ಣಿಗೆ ಕಾಣಲಾಗದಂತಹ ಕಿರು ಹಾಗೂ ಉದ್ದದ ವೈದ್ಯುತ್ ಕಾಂತೀಯ ತರಂಗಗಳು, ಅಲೆಗಳು ಇರೋದು ನಮ್ಮೆಲ್ಲರಿಗೂ ಗೊತ್ತು. ಇವುಗಳಲ್ಲಿ ಕೆಲವು ಎಕ್ಸ್ರೇ, ಕ್ಷಕಿರಣ, ರೇಡಿಯೋ ಅಲೆಗಳು ಮುಂತಾದವು ಸೇರಿದ್ದಾವೆ. ಎಕ್ಸ್ರೇ ಮನುಷ್ಯನ ಹಾಗೆ ಇತರ ಹಲವು ವಸ್ತುಗಳ ಮೂಲಕ ದಾಟಿ ಕೂಡ ಹೋಗಬಹುದು. ವಸ್ತುಗಳ ಮೂಲಕ ವೈದ್ಯುತ್ ಕಾಂತೀಯ ತರಂಗಗಳು ಸಾಗ್ತಕ್ಕಂಥದ್ದು ಅಂದ್ರೆ ಏನು ಅಂತ ತಿಳ್ಕೋಬೇಕಾದ್ರೆ ನಾವು ವಸ್ತು ಪರಮಾಣು ಮಟ್ಟದಲ್ಲಿ ಹೇಗೆ ಕಟ್ಟಲ್ಪಟ್ಟತೆ ಅಂತ ತಿಳಿಬೇಕಾಗುತ್ತೆ. ಹೋಲಿಕೆಗಾಗಿ ಹೇಳೋದಾದ್ರೆ, ಒಂದು ಪರಮಾಣು ಭೂಮಿಯ ಗಾತ್ರ ಇದ್ರೆ ಪ್ರೋಟಾನ್ ನ್ಯೂಟ್ರಾನ್ ಅನ್ನ ಒಳಗೊಂಡಿರ್ತಕ್ಕಂಥ ಅದರ ಬೀಜ ಅಂದ್ರೆ ನ್ಯೂಕ್ಲಿಯಸ್ ಕಾಲ್ಚೆಂಡಿನ ಮೈದಾನದಷ್ಟು ಮಾತ್ರ ಇರ್ತತೆ. ಇವೆರಡರ ನಡುವಿನ ಪ್ರದೇಶದಲ್ಲಿ ಒಂದು ರೀತಿಯ ಅಲೆಗಳಂತೆ ಎಲೆಕ್ಟ್ರಾನ್ಗಳು ತಮ್ಮದೇ ಆದ ನಿಯಮಗಳಿಗೆ ಅನುಗುಣವಾಗಿ ವರ್ತಿಸುತ್ತಿರ್ತವೆ. ಅಲೆ ಅಥವಾ ತರಂಗದ ರೀತಿಯಲ್ಲಿ ಅಥವಾ ಕಣದ ರೀತಿಯಲ್ಲಿ ಚಲಿಸ್ತಾ ಇರ್ತವೆ. ಒಂದು ವಸ್ತು ಪಾರದರ್ಶಕ ಆಗ್ಬೇಕಂತ ಹೇಳಿದ್ರೆ ವೈದ್ಯುತ್ ಕಾಂತೀಯ ತರಂಗಗಳು ಬೀಜದ ಹೊರಗೆ ಎಲೆಕ್ಟ್ರಾನ್ಗಳು ಸುತ್ತುತ್ತಾ ಇರತಕ್ಕಂಥ ಪ್ರದೇಶದ ಮೂಲಕ ಹಾದು ಹೋಗಬೇಕು. ಬೆಳಕು ಈ ಪ್ರದೇಶದ ಮೂಲಕ ಹಾದು ಹೋಗೋದಕ್ಕೆ ಅದಕ್ಕೆ ಅಡಚಣೆಗಳಿಲ್ಲದೆ ದಾರಿ ಸುಗಮವಾಗಿರಬೇಕು. ಸಾಮಾನ್ಯವಾಗಿ ಪರಮಾಣು ಮಟ್ಟದಲ್ಲಿ ಫೋಟಾನ್ಗಳು ಅಂದ್ರೆ ಬೆಳಕಿನ ಕಣಗಳು ಸಾಗಬೇಕಾದ್ರೆ ಅವುಗಳ ದಾರಿಗೆ ಎಲೆಕ್ಟ್ರಾನ್ಗಳು ಅಡ್ಡ ಬರಬಹುದು. ಎಲೆಕ್ಟ್ರಾನ್ ತನ್ನ ದಾರಿಗೆ ಅಡ್ಡ ಬರ್ತಕ್ಕಂಥ ಪ್ರೋಟಾನ್ ಅನ್ನ ಹೀರ್ಕೊಂಡು ಹೆಚ್ಚಿನ ಚೈತನ್ಯವನ್ನು ಗಳಿಸಿಕೊಂಡು ಮೇಲಿನ ಕಕ್ಷೆಗೆ ಸಾಗುತ್ತೆ. ಆಗ ಬೆಳಕು ಎಲೆಕ್ಟ್ರಾನ್ ಇಂದ ನುಂಗಲ್ಪಟ್ಟು ಚೈತನ್ಯವಾಗಿ ಬದಲಾಗಿರೋದ್ರಿಂದ, ಎಲೆಕ್ಟ್ರಾನ್ ಅನ್ನ ಹೆಚ್ಚುವರಿ ಚೈತನ್ಯವಾಗಿ ಬದಲಾಗಿರೋದ್ರಿಂದ ಅದು ಹೊರಗೆ ಬರೋದಿಲ್ಲ. ಇನ್ನೂ ಕೆಲವು ಸನ್ನಿವೇಶಗಳಲ್ಲಿ ಪರಮಾಣುವಿನ ರಚನೆಯಿಂದಾಗಿ ಫೋಟಾನ್ಗಳು ಅಡ್ಡಾದಿಡ್ಡಿಯಾಗಿ ಚದುರಿಸಲ್ಪಟ್ಟು ಪ್ರತಿಫಲನಗೊಂಡು ವಸ್ತುವನ್ನು ದಾಟಿ ಬರೋದಿಲ್ಲ. ಅಂದ್ರೆ ಪರಮಾಣು ರಚನೆಯಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳು ಫೋಟಾನ್ನ ಹೀರದೇ ಇದ್ರೆ, ಹಾಗೆ ಅವು ಒಳಗಡೆ ಪ್ರತಿಫಲನಗೊಂಡು ಚಿತ್ರಿಸಲ್ಪಡದೇ ಇದ್ರೆ ವಸ್ತುವಿನ ಮೂಲಕ ಬೆಳಕು ಹಾದು ಹೊರಗೆ ಬರುತ್ತೆ. ಕಣ್ಣಿಗೆ ಸಮರೂಪದಂತ ಕಾಣ್ತಕ್ಕಂಥ ವಸ್ತುಗಳು ಪರಮಾಣು ಮಟ್ಟದಲ್ಲಿ ಮತ್ತು ಅಣು ಮಟ್ಟದಲ್ಲಿ ನಿರ್ದಿಷ್ಟ ಕ್ರಮಬದ್ಧ ಜೋಡಣೆಯ ಹರಳುಗಳಿಂದ ಆಗಿರ್ತವೆ. ಈ ಹರಳುಗಳು ನಿರ್ದಿಷ್ಟ ಗಡಿಗಳನ್ನ ಹೊಂದಿರ್ತವೆ. ಈ ಗಡಿಗಳ ನಡುವಿನ ಅಂತರ ಬೆಳಕಿನ ತರಂಗಾಂತರಕ್ಕಿಂತ ಅಂದ್ರೆ ವೇವ್ ಲೆಂತ್ಗಿಂತ ಕಡಿಮೆ ಇದ್ರೆ ಬೆಳಕು ಈ ಗಡಿಗಳನ್ನ ದಾಟಿ ಮುಂದಕ್ಕೆ ಸಾಗ್ತತೆ. ಅಂತಹ ವಸ್ತುವೇ ಪಾರದರ್ಶಕ ವಸ್ತು. ಶುದ್ಧ ಸಿಲಿಕಾನ್ನಲ್ಲಿ ಎಲೆಕ್ಟ್ರಾನ್ಗಳು ಹಲವು ಚೈತನ್ಯದ ಸ್ಥಿತಿಗಳಲ್ಲಿ ಹಲವು ಕಕ್ಷೆಗಳಲ್ಲಿ ಇರ್ತವೆ. ಇದರ ಮೂಲಕ ಬೆಳಕು ಸಾಗಬೇಕಾದ್ರೆ ಎಲೆಕ್ಟ್ರಾನ್ಗಳು ಬೆಳಕನ್ನು ಹೀರಿಕೊಂಡು ಹೆಚ್ಚಿನ ಚೈತನ್ಯದ ಕಕ್ಷೆಗೆ ಸಾಗ್ತವೆ. ಆದ್ರಿಂದ ಶುದ್ಧ ಸಿಲಿಕಾನ್ ಅಪಾರದರ್ಶಕವಾಗಿರುತ್ತೆ. ಹಾಗೆಯೇ ಗಾಜಿನ ಮೂಲ ವಸ್ತುವಾದಂತಹ ಮರಳು ಅಂದ್ರೆ ಸಿಲಿಕಾನ್ ಡೈಆಕ್ಸೈಡ್ ನಲ್ಲಿ ಇತರ ಹೆಚ್ಚುವರಿ ರಾಸಾಯನಿಕಗಳು ಸೇರಿರ್ತವೆ. ಇವುಗಳು ಎಲೆಕ್ಟ್ರಾನ್ಸ್ ಪ್ರೋಟಾನ್ಗಳು ಇವುಗಳಲ್ಲಿ ಎಲೆಕ್ಟ್ರಾನ್ಗಳು ಪ್ರೋಟಾನ್ಗಳನ್ನ ಹೀರಿಕೊಳ್ಳೋದ್ರಿಂದ ಬೆಳಕು ಮರಳಿನ ಮೂಲಕ ಸಾಗೋದಿಲ್ಲ. ಅದರಿಂದ ಮರಳು ಅಪಾರದರ್ಶಕ.
ಪರಿಶುದ್ಧವಾಗಿರ್ತಕ್ಕಂಥ ಸಿಲಿಕಾನ್ ಡೈಆಕ್ಸೈಡ್ ದ್ರವವನ್ನು ಹಠಾತ್ ತಂಪು ಮಾಡಿದಾಗ ಗಾಜು ಉಂಟಾಗುತ್ತೆ. ಗಾಜು ಕಲುಷಿತಗಳಿಲ್ಲದ ಶುದ್ಧ ರೂಪದ ಸಿಲಿಕಾನ್ ಡೈಆಕ್ಸೈಡ್. ಗಾಜಿನಲ್ಲಿ ಅಣುಮಟ್ಟದ ಜೋಡಣೆ ಕ್ರಮಬದ್ಧವಾಗಿದೆ. ಇದರ ರಚನೆಯ ಲಕ್ಷಣದಿಂದ ಎಲೆಕ್ಟ್ರಾನ್ ಫೋಟಾನ್ ಹೀರಿಕೊಂಡು ಹೆಚ್ಚಿನ ಚೈತನ್ಯದ ಕಕ್ಷೆಗೆ ಹೋಗ್ತಕ್ಕಂಥದ್ದು ಸಾಧ್ಯ ಇಲ್ಲ. ಆದ್ರಿಂದ ಗಾಜಿನ ಮೂಲಕ ಬೆಳಕು ಹೊರಗೆ ಬರುತ್ತೆ, ಸಾಗುತ್ತೆ ಮತ್ತು ಹೊರಗೆ ಬರುತ್ತೆ. ಆದ್ರಿಂದ ಗಾಜು ಪಾರದರ್ಶಕ ಆಗಿರುತ್ತೆ. ಕಣ್ಣಿಗೆ ಕಾಣ್ತಕ್ಕಂಥ ಬೆಳಕು ಗಾಜಿನ ಮೂಲಕ ಸಾಗಿದ್ರೆ ಅತಿ ನೇರಳೆ ಅಂದ್ರೆ ಅಲ್ಟ್ರಾ ವೈಲೆಟ್ ಕಿರಣಗಳು ಸಾಗೋದಿಲ್ಲ. ಒಂದು ವಸ್ತುವಿನ ಮೇಲೆ ಬಿದ್ದ ಕಣ್ಣಿಗೆ ಕಾಣುವ ಬೆಳಕು ಅದರ ಪರಮಾಣುವಿನಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳಿಗೆ ಎಷ್ಟು ಪ್ರಮಾಣದ ಚೈತನ್ಯವನ್ನು ಒದಗಿಸ್ತತೆ ಅನ್ನೋದರ ಮೇಲೆ ಆ ವಸ್ತು ಎಷ್ಟು ಪಾರದರ್ಶಕ ಅನ್ನೋದು ತೀರ್ಮಾನ ಆಗುತ್ತೆ. ನಮ್ಮ ಮೈ ಮೇಲೆ ಬೀಳ್ತಕ್ಕಂಥ ಬಹುತೇಕ ಬೆಳಕನ್ನ ನಮ್ಮ ಚರ್ಮದಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳು ಹೀರ್ಕೊಳ್ತವೆ. ಆದ್ರಿಂದಲೇ ನಾವು ಅಪಾರದರ್ಶಕ. ಹಾಗೆಯೇ ಇತರ ವಸ್ತುಗಳು, ಬೆಳಕು ಮತ್ತು ವಸ್ತುಗಳ ಪರಮಾಣು ರಚನೆಗಳು ಮತ್ತು ಅವುಗಳ ಇತರ ಪರಿಣಾಮಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.